ಆತ್ಮೀಯ ರೈತ ಮಿತ್ರರೇ, ನಾನಿವತ್ತು ತೆಂಗು ಹನಿ ನೀರಾವರಿ ಪದ್ಧತಿಯ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಈಗ ನೀವು ನೋಡ್ತಾ ಇರ್ಬೋದು, ತೆಂಗಿನ ಗಿಡಕ್ಕೆ ಹನಿ ನೀರಾವರಿನಲ್ಲಿ ನಿಮಗೆ ನೀರು ಬರ್ತಾ ಇದೆ. ಇದು ಯಾವ ರೀತಿಯಾದಂಥ ಸಿಸ್ಟಮ್ ಅಂದರೆ, ಈಗ ನಾವು ನೀವು ನೋಡ್ತಾ ಇದ್ದೀವಿ, ಈಗ ನಿಮಗೆ ಅರ್ಧ ಇಂಚಿನ ಪಿ ವಿ ಸಿ ಪೈಪ್ ಕಾಣ್ತಾ ಇದೆ. ಇದು ಬಂದಿರುವಂಥದ್ದು ಕೆಳಗಡೆ ನೆಲದಿಂದ ಬಂದಿದೆ. ಪ್ರತಿಯೊಂದು ಗಿಡಕ್ಕೂ ಕೂಡ ಈ ರೀತಿಯಾಗಿ ಅರ್ಧ ಇಂಚಿನ ಪಿ ವಿ ಸಿ ಪೈಪ್ ಮುಖಾಂತರ ನಿಮಗೆ ಡ್ರಿಪ್ ಇರಿಗೇಷನನ್ನು ಮಾಡಲಾಗ್ತದೆ. ಈ ಡ್ರಿಪ್ ಇರಿಗೇಷನ್ನಲ್ಲಿ ಮುಖ್ಯವಾದಂಥ ಅಡ್ವಾಂಟೇಜಸ್ ಏನಂದರೆ, ಇದರಲ್ಲಿ ಯಾವುದೇ ರೀತಿಯಾದಂಥ ಮೇಂಟೆನೆನ್ಸ್ ಇರೋದಿಲ್ಲ. ನಿಮಗೆ ಪ್ರತಿಯೊಂದು ಗಿಡಕ್ಕೂ ಕೂಡ ಅರ್ಧ ಇಂಚಿನ ಪಿ ವಿ ಸಿ ಪೈಪ್ ಮುಖಾಂತರ ನಿಮಗೆ ನೀರು ಪ್ರತಿ ಗಿಡಕ್ಕೂ ಸಪ್ಲೈ ಆಗುತ್ತೆ. ಅದರ ಮುಖಾಂತರ ಈ ರೀತಿ ಡ್ರಿಪ್ಪರ್ಗಳ ಮುಖಾಂತರ ಒಂದು ಗಿಡಕ್ಕೆ ನಿಮಗೆ ಒಂದು ದಿನಕ್ಕೆ ಒಂದು ನಲವತ್ತು ನಲವತ್ತು ವರ್ಷದ ತೆಂಗಿನ ಗಿಡಕ್ಕೆ ನೂರು ಲೀಟರ್ ನೂರು ಲೀಟರ್ ನೀರು ಬೇಕಾಗುತ್ತೆ. ಈ ಒಂದು ಡ್ರಿಪ್ಪರ್ನಲ್ಲಿ ನಿಮಗೆ ಒಂದು ಗಂಟೆಗೆ ಒಂದು ಗಂಟೆಗೆ ನಿಮಗೆ ಇಪ್ಪತ್ತು ಲೀಟ್ರಷ್ಟು ನೀರು ನಿಮಗೆ ಡಿಸ್ಚಾರ್ಜ್ ಆಗುತ್ತೆ. ಆ ನೀರು ಡಿಸ್ಚಾರ್ಜ್ ಆಗುತ್ತಲ್ಲ ಇಪ್ಪತ್ತು ಲೀಟ್ರು, ನಿಮಗೆ ನೂರು ಲೀಟ್ರ್ ಆಗೋ ಆದಾಗ ನಿಮಗೆ ಗಿಡಕ್ಕೆ ನೀರು ಸಫಿಷಿಯೆಂಟ್ ಆಗುತ್ತೆ. ಈ ರೀತಿಯಾಗಿ ಪೂರ್ತಿ ನಿಮ್ಮ ಗಿಡದ ಸುತ್ತಲೂ ಕೂಡ ಈ ರೀತಿ ನೀರು ಆಯುತ್ತೆ. ಈಗ ಆಯೋದ್ರ ಮುಖಾಂತರ ನಿಮ್ಗೆ ಯಾವುದೇ ಮೇಂಟೆನೆನ್ಸ್ ಇರೋದಿಲ್ಲ ಪಿ ವಿ ಸಿ ಡ್ರಿಪ್ ಇರಿಗೇಷನ್ನಲ್ಲಿ. ಈಗ ನೋಡಿ, ಇಲ್ಲೂ ಒಂದು ಗಿಡ ಇದೆ ನೋಡಿ, ಇಲ್ಲೆಲ್ಲ ಯಾವ ರೀತಿಯಾಗಿ ಎಲ್ಲ ನೀರೆಲ್ಲ ಹರಡ್ಕೊಂಡು ನೋಡಿ. ಹೀಗೆ ತೆಂಗಿನ ಗಿಡದ ತೀರಾ ಬುಡಕ್ಕೂ ಸಹ ಇದನ್ನ ನೀರು ಬಿಡೋದಿಲ್ಲ, ಸ್ವಲ್ಪ ದೂರಕ್ಕೆ ಬಿದ್ದಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಬೇರುಗಳೆಲ್ಲನೂ ಕೂಡ ಆ ನೀರನ್ನು ತೆಗೆದುಕೊಳ್ತದೆ. ನೋಡಿ, ಇದು ಈಗ ಸ್ಟಾರ್ಟ್ ಆಗಿದೆ, ಈಗ ಆಲ್ರೆಡಿ ನೀರು ಬರ್ತಾ ಇದೆ ನೋಡಿ. ಈ ರೀತಿ ಮೂರು ಡ್ರಿಪ್ಪರ್ ಹಾಕಬೇಕಾಗುತ್ತೆ. ಒಂದು ತೆಂಗಿನ ಗಿಡಕ್ಕೆ ಮೂರು ಡ್ರಿಪ್ಪರ್ ಹಾಕಿದರೆ ನಿಮಗೆ ಒಂದೊಂದು ಡ್ರಿಪ್ಪರ್ನಲ್ಲಿ ಇಪ್ಪತ್ತು ಲೀಟ್ರಷ್ಟು ನೀರು ಡಿಸ್ಚಾರ್ಜ್ ಆಗುತ್ತೆ. ಈ ರೀತಿಯಾಗಿ ಪಿ ವಿ ಸಿಯನ್ನು ಮಾಡಿ ಅದಕ್ಕೆ ನಿಮಗೆ ಒಂದು ಟೀಯನ್ನು ಹಾಕಿ, ಈ ರೀತಿ ಪಿ ವಿ ಸಿ ಮಾಡಿ ಅದರಲ್ಲಿ ಒಂದು ಟೀ ಹಾಕಿ ಮತ್ತು ಅದರಲ್ಲಿ ಸಿಕ್ಸ್ಟೀನ್ ಎಮ್ ಎಮ್ ಲ್ಯಾಟ್ರಲನ್ನು ಹಾಕಿ ಇಲ್ಲಿಗೆ ಪಂಚ್ ಮಾಡೋದ್ರ ಮುಖಾಂತರ ಈ ಡ್ರಿಪ್ಪರನ್ನು ಹಾಕಬೇಕು. ಅಂದರೆ ಡ್ರಿಪ್ಪರನ್ನು ಓಪನ್ ಮಾಡಲಾಗಿದೆ. ಇದು ಜೈನ್ ಡ್ರಿಪ್ಪರ್ ಇರಿ ಆಗಿರುತ್ತದೆ. ಈ ಡ್ರೈನ್ ಓಪನ್ ಮಾಡೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಬರ್ತಾ ಇದೆ. ಈಗ ನೋಡಿ, ಇಷ್ಟು ನೀರು ನಿಮಗೆ ಹ್ಞೂ ಈ ರೀತಿ ಪ್ರತಿಯೊಂದು ಗಿಡಕ್ಕೂ ಯಾವುದೇ ಮೇಂಟೆನೆನ್ಸ್ ಇರುವುದಿಲ್ಲ. ಈ ಒಂದು ಇದರಲ್ಲಿ ಒಂದು ರೀತಿಯಾಗಿ ಒಂದು ಸಲ ಈ ಡ್ರಿಪ್ ಇರಿಗೇಷನನ್ನು ಮಾಡಿಕೊಂಡ್ರೆ ನಿಮಗೆ ಸುಮಾರು ಒಂದು ನಲವತ್ತು ವರ್ಷ, ಮೂವತ್ತೈದರಿಂದ ನಲವತ್ತು ವರ್ಷ ಯಾವುದೇ ಖರ್ಚಿಲ್ಲದ ರೀತಿಯಲ್ಲಿ ನಿಮಗೆ ಡ್ರಿಪ್ ಇರಿಗೇಷನ್ ಮೇಂಟೈನ್ ಆಗುತ್ತೆ. ಪ್ರತಿಯೊಂದು ಗಿಡಕ್ಕೂ ಹೋಗಿ ನೀರು ಬಿಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ.
ಈ ರೀತಿ ಮಲ್ಚಿಂಗನ್ನು ಮಾಡಿದ್ರೆ ನಿಮಗೆ ಪ್ರತಿ ಗಿಡದ ಸುತ್ತಲೂ ಕೂಡ ಈ ಡ್ರಿಪ್ ಇರಿಗೇಷನ್ ಸಿಸ್ಟಮ್ನ ಮಾಡಿದ್ರೆ ನಿಮಗೆ ಇದಾಗುತ್ತೆ. ನೋಡಿ, ಇಲ್ಲಿ ಯಾವುದೇ ರೀತಿಯಾದ ಕಾಯಿಗಳಾಗ್ಬೋದು ಅಥವಾ ಗರಿಗಳಾಗಲಿ ಇದ್ರ ಮೇಲೆ ಬೀಳದೇ ಇರೋ ರೀತಿಯಲ್ಲಿ ಇದನ್ನು ಪೂರ್ತಿ ಅಟ್ಯಾಚ್ ಆಗಿ ಈ ತೆಂಗಿನ ಗಿಡಕ್ಕೆ ತಂತಿಯಿಂದ ಕಟ್ಟಲಾಗಿದೆ. ಇದ್ರ ಮುಖಾಂತರ ನೀರು ಬೀಳುತ್ತೆ. ಇದು ಹತ್ರದಲ್ಲಿ ನೀರು ಬೀಳೋದಿಲ್ಲ, ಸ್ವಲ್ಪ ದೂರದಲ್ಲೇ ಬೀಳೋದ್ರಿಂದ ಗಿಡಗಳು ಯಾವಾಗಲೂ ಕೂಡ ತಂಪಾಗಿರುತ್ತೆ. ಗಿಡಗಳು ಯಾವಾಗಲೂ ತಂಪಾಗಿದ್ದಂಥ ಸಂದರ್ಭದಲ್ಲಿ ನಿಮ್ಗೆ ಅಡ್ವಾಂಟೇಜಸ್ ಏನಂದರೆ ಹೆಣ್ಣು ಹೂಗಳ ಸಂಖ್ಯೆ ಹೆಚ್ಚಾಗುತ್ತೆ. ಹೆಣ್ಣು ಹೂಗಳ ಸಂಖ್ಯೆ ಹೆಚ್ಚಾಗಿ ನಿಮಗೆ ಫಸಲು ಚೆನ್ನಾಗಿ ಬರುತ್ತೆ. ನೀವು ಹಾಯಿ ನೀರದ್ರಲ್ಲಾದರೆ, ಹರಿ ನೀರಾವರಿನಲ್ಲಾದರೆ ನಿಮಗೆ ಅದು ನೀರುಗಳು ಸಫಿಷಿಯೆಂಟಾಗಿ ಆಗುವುದಿಲ್ಲ. ಮತ್ತು ನಿಮಗೆ ಅದನ್ನು ನೀರಿನ ಇದು ಇರುತ್ತಲ್ಲ, ನೀರಿನ ಮೇಂಟೈನ್ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ ಬೇಸಿಗೆನಲ್ಲೆಲ್ಲನೂ ಕೂಡ. ಯಾಕೆಂದ್ರೆ ನೀರು ಎಲ್ಲ ಕಡೆಯೂ ಹರಿದು ಹೋಗಿ ಡಿಸ್ಚಾರ್ಜ್ ಆಗಿ ವೇಸ್ಟ್ ಆಗುತ್ತೆ. ಈ ರೀತಿ ಮಾಡಿಕೊಡಿ. ಈ ಒಂದು ಇರಿಗೇಷನ್ ಅನ್ನೋಂಥದ್ದು ಬೆಸ್ಟ್ ಇರಿಗೇಷನ್. ತೆಂಗು ಮತ್ತು ಅಡಿಕೆ ಯಾವುದೇ ತೋಟಗಾರಿಕೆ ಬೆಳೆಗಳಿಗೆ ಇದು ಅತ್ಯಂತ ಸೂಕ್ತವಾದಂಥ ಇರಿಗೇಷನ್ ಸಿಸ್ಟಮ್ ಇದಾಗಿರುತ್ತೆ. ನೋಡಿ, ತೆಂಗಿನಲ್ಲಿ ಬರ ನಿರ್ವಹಣೆ ಹೇಗೆ ಅಂದರೆ, ತೆಂಗಿನಲ್ಲಿ ವರ್ಷದಲ್ಲಿ ಹನ್ನೆರಡು ತಿಂಗಳಿಗೆ ಹನ್ನೆರಡು ಗರಿಗಳು ಬೀಳುತ್ತೆ. ಈಗ ನೀವಿಲ್ಲಿ ನೋಡ್ತಾ ಇರುವಂಥದ್ದು ಇದೆಲ್ಲವೂ ಕೂಡ ಗರಿಗಳು ಬಿದ್ದಿರುವಂಥದ್ದು. ಈ ಗರಿಗಳನ್ನೇ ನೀವು ಅದನ್ನು ಕಟ್ ಮಾಡಿ ಅದರಲ್ಲಿ ಬೀರುವಂಥ ಹೊಂಬಾಳೆಯ ಕಂಕಿ ಅಥವಾ ಗರಿ, ಅದೇ ರೀತಿ ಅದರ ಮೊಟ್ಟೆ, ಇದೆಲ್ಲವನ್ನು ನೀವು ಇದು ಮಾಡಿಬಿಟ್ಟು ಅದರ ಸುತ್ತಲೂ ನೀವು ಮಲ್ಚಿಂಗ್ ಮಾಡಬೇಕಾಗುತ್ತೆ. ಅಂದರೆ ಹೊದಿಕೆಯನ್ನು ಮಾಡಬೇಕು. ಹೊದಿಕೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಒಂದು ನೂರ ಐವತ್ತು ಕೆ ಜಿಯಷ್ಟು ಅದರ ಗೊಬ್ಬರ ಸಿಗುತ್ತೆ. ಅದನ್ನೇ ಅದರ ಸುತ್ತಲೂ ಹಾಕಿದಂಥ ಸಂದರ್ಭದಲ್ಲಿ ನೀವು ಕೊಟ್ಟಂಥ ನೀರು ತೇವಾಂಶ ಆರುವುದಿಲ್ಲ. ನೀರು ಆವಿ ಆಗುವುದನ್ನು ಆ ಹೊದಿಕೆ ತಡೆಗಟ್ಟಿ ಅದು ಯಾವಾಗಲೂ ಕೂಡ ಅದರ ಸುತ್ತಲೂ ಇರುವಂತಹ ಒಂದು ಹತ್ತಡಿ ಜಾಗದಲ್ಲಿ ಯಾವಾಗಲೂ ನೀರಿನ ಅಂಶ ತೇವಾಂಶವನ್ನು ಹಿಡಿದಿಟ್ಕೊಳ್ಳೋದ್ರಿಂದ ತೆಂಗಿನ ಒಂದು ತೇವಾಂಶ ನಿರ್ವಹಣೆ ಅನ್ನೋದು ನಿರ್ವಹಣೆ ಆಗುತ್ತೆ. ಹಾಗಾಗಿ ನೀವು ರೈತರು ಅವಶ್ಯಕವಾಗಿ ಎಲ್ಲರೂ ಕೂಡ ಈ ರೀತಿಯಾಗಿ ಹೊದಿಕೆಯನ್ನು ಮಾಡಿಕೊಳ್ಳುವುದ್ರ ಮುಖಾಂತರನ ಆ ನೀರಿನ ಅಂಶವನ್ನು ಹಿಡಿದಿಟ್ಟುಕೊಳ್ಳುವಂಥ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ.